ನಮಸ್ಕಾರ ದಣರುಗಳಿಗೆಲ್ಲ. ಈ ಹೋದ ಎಪಿಸೋಡಿಂದ ಅಫ್ಜಲ್ ಖಾನನ ಅದೇನಿತ್ತಲ್ಲ, ಅಫ್ಜಲ್ ಖಾನ ಮತ್ತು ಶಿವಾಜಿ ಮಹಾರಾಜರದಿತ್ತಲ್ಲ, ಅದು ಮುಗೀತು. ಅಲ್ಲಿಗೆ ಅಫ್ಜಲ್ ಖಾನಂದು ಅಂತ್ಯ ಆಯಿತು. ಇನ್ನು ಈ ಅಫ್ಜಲ್ ಖಾನ ಸಾವಿನ ನಂತರ ಈ ಬಿಜಾಪುರದೊಳಗೆ ಹೇಳ್ತಕ್ಕಂತಹ ಒಂದು ಗೊಂದಲ ಮತ್ತು ಅಥವಾ ಹತಾಶೆ, ಹೆಂಗರೆ ಮಾಡಿ ಮತ್ತೆ ಶಿವಾಜಿ ಮಹಾರಾಜರನ್ನ ಹೊಡಿಬೇಕು ಅನ್ನುವಂಥದ್ದು ಈ ಬಡಿಯಾ ಬೇಗಮು ಮತ್ತು ಮೊಹಮ್ಮದ್ ಅಲಿ ಇವರೆಲ್ಲ ಕೂಡ್ಕೊಂಡು ಏನು ಮಾಡ್ತಾರ ಮುಂದಂತರೂ ಇನ್ನೂ ರೋಚಕ. ಶಿವಾಜಿ ಮಹಾರಾಜರನ್ನ ಹೆಂಗಾದ್ರೂ ಮಾಡಿ ಮುಗಿಸ್ಬೇಕು ಅಂತ ಶತಾಯಗತಾಯ ಅವರು ಪ್ರಯತ್ನ ಮಾಡ್ತಾರೆ. ಈ ಮುಂದೆ ಬರೋ ಎಪಿಸೋಡ್ ಅಂತಂದರೂ ಸೂಪರ್ಬು. ಈ ಅಫ್ಜಲ್ ಖಾನ ಮತ್ತು ಶಿವಾಜಿ ಮಹಾರಾಜರು ಹೆಂಗೆ ರೋಚಕವಾಗಿತ್ತಲ್ಲ, ಅದಕ್ಕಿಂತಲೂ ಜಾಸ್ತಿ ಇಂಟ್ರೆಸ್ಟಿಂಗ್ ಆಗಿ ಇರ್ತದೆ. ಇನ್ನು ಈ ಕಡೆ ಅಫ್ಜಲ್ ಖಾನಂದು ಮುಗೀತು. ಅವನದು ತಲೆನ ರಾಜ್ಗಡಕ್ಕೆ ತರ್ತಾರ. ತಂದಾಗ ಮಾತೆ ಜೀಜಾಬಾಯಿಯವರು ಗೌರವಪೂರ್ವಕವಾಗಿ ಅದನ್ನು ದಫನ್ ಮಾಡ್ರಿ ಅಂತ ಹೇಳ್ತಾರೆ. ಯಾಕಂದ್ರೆ ಯುದ್ಧದಲ್ಲಿ ಹೋರಾಡಿರ್ತಕ್ಕಂಥ ಯೋಧ ಅವನು, ಅವನಿಗೆ ಅಪಮಾನ ಮಾಡೋದು ಬೇಡ ಅಂತ ಹೇಳಿದಾಗ ಅವನು ಅಲ್ಲಿ ದಫನ್ ಮಾಡ್ತಾರೆ. ಇನ್ನು ನಮ್ಮ ಶಿವಾಜಿ ಮಹಾರಾಜರು ಏನು ಮಾಡ್ತಾರಪ್ಪ ಅಂತಂದ್ರೆ, ಈ ಅಫ್ಜಲ್ ಖಾನ್ನ ಸಾವು ಏನು ವಧೆ ಆಗಿರ್ತದಲ್ಲ, ಇದರಿಂದ ಹೇಳ್ತಕ್ಕಂಥ ಗೊಂದಲ, ಈ ಬಿಜಾಪುರದಲ್ಲಿ ಹೇಳ್ತಕ್ಕಂಥ ಗೊಂದಲದ ಲಾಭ ಪಡೆದುಕೊಳ್ಳೋಣ ಅಂಥೇಳಿ ಎಲ್ಲ ಸರ್ದಾರನ ಕರೆದು ಒಂದು ಮೀಟಿಂಗ್ ಮಾಡ್ತಾರೆ. ಮೀಟಿಂಗ್ ಮಾಡಿ ಪ್ರತಿಯೊಬ್ಬರಿಗೂ ಒಂದೊಂದು ಜವಾಬ್ದಾರಿನ ವಹಿಸ್ತಾರೆ. ಅದನ್ನು ಲಾಸ್ಟ್ ಎಪಿಸೋಡ್ದಾಗ ಹೇಳಿದ್ದೆ ನಿಮಗೆ. ಏನಪ್ಪ ಅಂತಂದ್ರೆ, ಈ ನೇತಾಜಿ ಪಾಲ್ಕರ್ನ ಬಿಜಾಪುರಕ್ಕೆ ಕಳಿಸ್ತಾರೆ. ಆಮೇಲೆ ಈ ಕಡೆ ಡಚ್ಚರು, ಪೋರ್ಚುಗೀಸರು, ಇಂಗ್ಲೀಷರನ್ನ ಎದುರಿಸ್ಲಿಕ್ಕೆ, ಯಾಕಂದ್ರೆ ಅವ್ರ ಮೇಲೂ ಈ ಪ್ರಭಾವ ಬೀರಿರ್ತದೆ ಪಕ್ಕ. ಅದಕ್ಕೆ ದರೋಜಿ ಅನ್ನೋ ಒಬ್ಬ ಸರ್ದಾರನ ಕರಾವಳಿ ಪ್ರದೇಶಕ್ಕೆ ಕಳಿಸ್ತಾರೆ. ಆಮೇಲೆ ಖುದ್ದಾಗಿ ಶಿವಾಜಿ ಮಹಾರಾಜರು ಕೊಲ್ಲಾಪುರಕ್ಕೆ ಅವರು ಹೋಗ್ತಾರೆ ಅಂತ ಅಷ್ಟು ಆಗಿತ್ತು. ಇನ್ನು ಮುಂದೆ ಇನ್ನು ಏನಾಗ್ತದಪ್ಪ ಅಂತಂದ್ರೆ, ಈ ಕಡೆ ಈ ಬಿಜಾಪುರದ ಕಡೆ ಬರೋಣ. ಈ ಪ್ರತಾಪಗಡದಿಂದ ಬರುವಂತಹ ಸಿಹಿ ಸುದ್ದಿಗಾಗಿ ಬಡಿಯಾ ಬೇಗಮು ಮತ್ತು ಮೊಹಮ್ಮದ್ ಅಲಿ ಸುಲ್ತಾನ್ ಇಬ್ಬರು ಬಹಳ ಕಾತರದಿಂದ ಕಾಯ್ತಿರ್ತಾರೆ. ಅವ್ರು ವಿಚಾರ ಮಾಡ್ತಿರ್ತಾರೆ, ಅಫ್ಜಲ್ ಖಾನ ಕಾಫಿರ ಶಿವಾಜಿನ ಜೀವಂತವಾಗಿ ತರ್ತಾನೋ ಇಲ್ಲ ಅಂದ್ರೆ ಅವನ ತಲೆ ತರ್ತಾನೋ ಅಂತ ವಿಚಾರ ಮಾಡ್ಕೋತ ದಿನ ಕಳೀತಿರ್ತಾರೆ. ಈ ಬಡಿಯಾ ಬೇಗಮ್ಳಂತರೂ ಎಷ್ಟರ ಮಟ್ಟಿಗೆ ನೋಡ್ರಿ, ಆಕಿಗೆ ಈ ಕಾಫಿರ ಶಿವಾಜಿ ತಲೆ ತಂದ್ರ ಆ ತಲೆನ ಹೆಂಗೆ ಅವಮಾನ ಮಾಡಬೇಕು ಅಂತ ವಿಚಾರ ಮಾಡ್ತಿರ್ತಾಳೆ. ಯಾಕೆ ಆಕಿ ಹಿಂಗೆ ವಿಚಾರ ಮಾಡ್ತಾಳೆ ಅಂದ್ರೆ, ಆಕಿ ಒಂದು ಇನ್ಸಿಡೆಂಟ್, ಒಂದು ಹಳೇದು ಒಂದು ಇನ್ಸಿಡೆಂಟ್ ಆಕಿಗೆ ನೆನಪಾಗ್ತದೆ. ಏನಪ್ಪ ಅಂತಂದ್ರೆ, ಸ್ವಲ್ಪ ಹಿಂದೋಗೋಣ. ಈ ಹಿರಿಯ ಸುಲ್ತಾನ ಆ ವಿಜಯನಗರದ ಚಕ್ರವರ್ತಿ ರಾಮರಾಯರನ್ನ ತಾಳಿಕೋಟೆ ಯುದ್ಧದೊಳಗ ಮೋಸದಿಂದ ಸಾಯಿಸಿರ್ತಾನೆ ರೀ. ತಾಳಿಕೋಟೆ ಯುದ್ಧದೊಳಗ ವಿಜಯನಗರದ ಚಕ್ರವರ್ತಿ ರಾಮರಾಯರನ್ನ ಸಾಯಿಸಿ ಅವರ ರುಂಡನ ಕಡಿದು ಬಿಜಾಪುರಕ್ಕೆ ತಂದು ಆ ರುಂಡದೊಳಗಿರ್ತಕ್ಕಂತಹ ಮೆದುಳು ಮಾಂಸನ ಎಲ್ಲ ಆ ಹೊರಗೆ ತೆಗೆದು ಈ ಬಿಜಾಪುರ ಗಟಾರ ನೀರೇನು ಹೋಗ್ತಿರ್ತದಲ್ರಿ, ಆ ಗಟಾರ ನೀರಿಗೆ ಆ ತಲೆಯನ್ನು ಜೋಡಿಸಿ ಬಾಯಿಯಿಂದ ಗಟಾರ ನೀರೆಲ್ಲ ಹೋಗುವಂಗ ಮಾಡಿರ್ತಾನೆ. ಅಷ್ಟು ಅವಮಾನ. ಅದನ್ನ ಈ ಬಡಿಯಾ ಬೇಗಮ್ಗಳಿಗೆ ನೆನಪಾಗ್ತದೆ. ಈ ಕಾಫಿರ ಶಿವಾಜಿನೂ ನಾನು ಅದೇ ರೀತಿ ಅವಮಾನ ಮಾಡಬೇಕು ಅಂತ ಕನಸು ಕಾಣ್ತಿರ್ತಾರೆ. ಈಗೇನು ಗೊತ್ತು, ಅಫ್ಜಲ್ ಖಾನ್ ತಲೆನೇ ಹೋಗಿರ್ತದೆ. ಏನು ಕನಸಿನೊಳಗೆ ತೇಲ್ತಿರ್ತಾಳಲ್ಲ, ಅಷ್ಟರೊಳಗಡೆನೆ ಈ ಅಫ್ಜಲ್ ಖಾನ್ ಮಗ ಫಾಜಲ್ ಖಾನು, ಅಂಕುಶ್ ಖಾನು ಇವರೆಲ್ಲ ಏನಿರ್ತಾರಲ್ಲ, ಆ ಓಡಿ ಬಂದಿರತಕ್ಕಂಥವ್ರು ಬಿಜಾಪುರ ಬಂದು ಸೇರ್ತಾರೆ. ಆ ಸುದ್ದಿ ಬಂದು ಬಡಿಯಾ ಬೇಗಮಳಿಗೆ ಮತ್ತು ಮೊಹಮ್ಮದ್ ಅಲಿಗೆ ಮುಟ್ತದೆ. ಖುಷಿ ಆಗೋಗ್ಬಿಡ್ತದೆ ಅವ್ರಿಗೆ, ಖುಷಿ ಆಗ್ಬಿಡ್ತದೆ ಅವ್ರಿಗೆ. ಶುಭ ಸುದ್ದಿ ಬಂತು, ಸಿಹಿ ಸುದ್ದಿ ಬಂತು ಅಂತ ಎಲ್ಲರೂ ದರ್ಬಾರಕ್ಕೆ ಬರ್ತಾರೆ ರೀ. ಬರ್ತಾನೆ ಫಾಜಲ್ ಖಾನ್ ಬಂದು ಒಂದೇ ಉಸಿರಿನೊಳಗೆ ಹೇಳ್ತಾನೆ ಅವನು, ಕಾಫಿರ ಶಿವಾಜಿ ತಂದೆ ಅಫ್ಜಲ್ ಖಾನ್ನ ತಲೆಯನ್ನು ಕತ್ತರಿಸ್ದ, ಮತ್ತು ನಮ್ಮ ಸೈನ್ಯನೆಲ್ಲ ಧೂಳಿಪಟ ಮಾಡಿ ನಮ್ಮಲ್ಲಿರೋ ಸಂಪತ್ತನ್ನೆಲ್ಲ ವಶಪಡಿಸ್ಕೊಂಡ ಅಂತ ಹೇಳಿದಾಗ ಏನು ಖುಷಿಯಿಂದ ತೇಲ್ತಿರ್ತಾರಲ್ಲ ಮೊಹಮ್ಮದ್ ಅಲಿ ಮತ್ತು ಬಡಿಯಾ ಬೇಗಮ್ಗೆ ಮುಗುಲೆ ಕಡ್ಕೊಂಡು ತಲೆ ಮೇಲೆ ಬಿದ್ದಂಗೆ ಆಗ್ತದೆ. ಎಷ್ಟರ ಮಟ್ಟಿಗೆ ಆಗ್ತದಪ್ಪ ಅಂತಂದ್ರೆ ಈ ಮೊಹಮ್ಮದ್ ಅಲಿ ದರ್ಬಾರ ನಡೆಸ್ಲಿಕ್ಕೂ ಆಸಕ್ತಿ ಕಳ್ಕೊಂಡ್ಬಿಡ್ತಾರ, ಎದ್ದು ಹೋಗ್ಬಿಡ್ತಾನೆ. ಮುಂದೆ ಇನ್ನಿ ಕಡೆ ನಮ್ಮ ಶಿವಾಜಿ ಮಹಾರಾಜರ ಕಡೆ ಬರೋದಾದ್ರೆ ಏನು ಮಾಡ್ತಾರೆ ಅವರು, ಶಿವಾಜಿ ಮಹಾರಾಜರು ಸೈನ್ಯ ಸಮೇತರಾಗಿ ಕೊಲ್ಲಾಪುರಕ್ಕೆ ಬಂದು ದಾಳಿ ಮಾಡ್ತಾರೆ. ಕೊಲ್ಲಾಪುರನ ತಮ್ಮ ವಶಕ್ಕೆ ತಗೊಳ್ತಾರೆ. ಇಲ್ಲಿ ಸ್ವಲ್ಪ ಅಂದರೆ ಈ ಕೊಲ್ಲಾಪುರ ಮತ್ತು ಪನ್ಹಾಳಗಡ ಏನು ಇವೆರಡು ಕೋಟೆಗಳವಲ್ಲ, ಇವು ರುಸ್ತುಂ ಜಮಾನ್ ರುಸ್ತುಂ ಜಮಾನ್ ಅನ್ನೋ ಒಬ್ಬ ಸರ್ದಾರ್ನ ಅಂಡರ್ ಇರ್ತದೆ ಇವೆರಡು. ಯಾವ್ಯಾವು? ಕೊಲ್ಲಾಪುರ ಮತ್ತು ಪನ್ಹಾಳಗಡ. ಈ ಪನ್ಹಾಳಗಡದ ಕೋಟೆ, ಈ ಪನ್ಹಾಳಗಡದ ಕೋಟೆ ಒಳಗಡೆ ಕುತ್ಕೊಂಡು ಈ ರುಸ್ತುಂ ಜಮಾನು ಕೊಲ್ಲಾಪುರದ ಜಹಗೀರು ಮಾಡ್ತಿರ್ತಾನೆ. ಅಂದ್ರೆ ಅಲ್ಲಿಂದನೇ ಪನ್ಹಾಳಗಡದಿಂದನೇ ಕೊಲ್ಲಾಪುರನು ನೋಡ್ಕೊಂಡು ಅಲ್ಲಿಂದ ಆಡಳಿತ ಮಾಡ್ತಿರ್ತಾನೆ. ಸೊ ಶಿವಾಜಿ ಮಹಾರಾಜರು ವಿಚಾರ ಮಾಡ್ತಾರೆ, ಕೊಲ್ಲಾಪುರ ತಮ್ಮ ವಶಕ್ಕೆ ಬಂತು, ಇನ್ನು ಈ ರುಸ್ತುಂ ಜಮಾನ್ಗೆ ಬಿಸಿ ಮುಟ್ಸೋಣ ಅಂತ ಏನು ಮಾಡ್ತಾರೆ, ತಮ್ಮ ಸೈನ್ಯ ಸಮೇತರಾಗಿ ಪನ್ಹಾಳಗಡಕ್ಕೆ ಬಂದು ಅಟ್ಯಾಕ್ ಮಾಡ್ತಾರೆ. ಪನ್ಹಾಳಗಡದ ಕೋಟೆಗೆ ಅಟ್ಯಾಕ್ ಮಾಡ್ತಾರೆ. ಆ ಪನ್ಹಾಳಗಡನು ನಮ್ಮ ಶಿವಾಜಿ ಮಹಾರಾಜರ ವಶಕ್ಕೆ ಸಿಗ್ತದೆ. ಮತ್ತು ಈ ರುಸ್ತುಂ ಜಮಾನ ಏನಿದಾನಲ್ಲ ಅವನು ಶಿವಾಜಿ ಮಹಾರಾಜರನ್ನ ಎದುರಿಸ್ಲಿಕ್ಕಾಗದೆ ಓಡಿ ಹೋಗ್ತಾನೆ. ಆಮೇಲೆ ಈ ಕಡೆ ಯಾರು ನಮ್ಮ ನೇತಾಜಿ ಪಾಲ್ಕರ್ ಏನು ಮಾಡ್ತಾರೆ, ಗದಗು, ಲಕ್ಷ್ಮೇಶ್ವರ, ಗೋಕಾಕ ಮತ್ತು ಹುಕ್ಕೇರಿ ಇವೆಲ್ಲ ಪ್ರದೇಶಗಳನ್ನು ತಮ್ಮ ವಶಕ್ಕೆ ತಗೊಂಡು ಅವರು ಬಂದು ಪನ್ಹಾಳಗಡಕ್ಕೆ ಜಾಯ್ನ್ ಆಗ್ತಾರೆ, ನಮ್ಮ ಶಿವಾಜಿ ಮಹಾರಾಜರ ಜೊತೆ ಜಾಯ್ನ್ ಆಗ್ತಾರೆ. ಆಮೇಲೆ ಈ ದರೋಜಿ ಇರ್ತಾನಲ್ರಿ, ಈ ದರೋಜಿ ಕರಾವಳಿ ಕಳ್ಸಿರ್ತಾರಲ್ಲ, ಅವನು ಕೊಂಕಣದ ಪ್ರದೇಶವನ್ನೆಲ್ಲ ಸ್ವರಾಜ್ಯಕ್ಕೆ ಸೇರಿಸ್ತಾನೆ. ಅದು ಅಲ್ಲದೆ ಎರಡು ಗಡಗಳು, ಎರಡು ಕೋಟೆಗಳು ಇವರು ವಶ ಆಗ್ತವೆ. ಯಾವ್ದು ಅಂತಂದ್ರೆ ವಸಂತ ಗಡ ಮತ್ತು ಕಲ್ಯಾಣ ಗಡ.
ಹಾಂ, ವಸಂತಗಡ ಮತ್ತು ಕಲ್ಯಾಣಗಡನು ಸ್ವರಾಜ್ಯಕ್ಕೆ ಸೇರ್ತಾವೆ. ಈ ಶಿವಾಜಿ ಮಹಾರಾಜರು ವಿಚಾರ ಮಾಡಿರ್ತಾರೆ ನೋಡ್ರಿ, ಏನಪ್ಪ ಅಂತಂದ್ರೆ ಮೂರು ದಿಕ್ಕಿನಿಂದ ದಾಳಿ ಮಾಡೋಣ ನಾವು ಅಂತ ಹೇಳಿ. ಒಂದು ಬಿಜಾಪುರ, ಈ ಕಡೆ ಕರಾವಳಿ, ಆಮೇಲೆ ಈ ಕಡೆ ಕೊಲ್ಲಾಪುರದಿಂದ ನಾನು ಹೋಗ್ತೀನಿ ಅಂತ. ಮೂರೂ ಕಡೆಯಿಂದ ಏನು ಹೋಗಿರ್ತಾರಲ್ಲ ದರೋಜಿ, ನೇತಾಜಿ ಪಾಲ್ಕರು, ಶಿವಾಜಿ ಮಹಾರಾಜರು, ತಾವು ಅನ್ಕೊಂಡಂಗೆ ಎಲ್ಲ ಪ್ರದೇಶಗಳನ್ನು ಸ್ವರಾಜ್ಯಕ್ಕೆ ಸೇರಿಸ್ತಾರೆ. ಅಂದರೆ ವಾಯಿಯಿಂದ ಪನ್ಹಾಳದವರೆಗೆ ಸ್ವರಾಜ್ಯ ವಿಸ್ತಾರಗೊಳ್ತದೆ. ಇನ್ನು ಈ ರುಸ್ತುಂ ಜಮಾನ ಏನಿರ್ತಾನಲ್ರಿ, ರುಸ್ತುಂ ಜಮಾನ ಬಿಜಾಪುರಕ್ಕೆ ಓಡಿ ಬರ್ತಾನೆ. ಓಡಿ ಬಂದು ಕೊಲ್ಹಾಪುರ ಮತ್ತು ಪನ್ಹಾಳಗಡ ಶಿವಾಜಿ ಮಹಾರಾಜರ ವಶ ಆಯಿತು ಅಂತ ಯಾರಿಗೆ, ಸುಲ್ತಾನ್ಗೆ ಮತ್ತು ಬಡಿಯಾ ಬೇಗಮನಿಗೆ ಸುದ್ದಿ ಮುಟ್ಟಿಸ್ತಾನೆ. ಹತಾಶರಿ ಅವ್ರಿಗೆಲ್ಲ ಒಂದಾದ್ಮೇಲೆ ಒಂದು ಸೋಲು. ಪ್ರತಿ ಎಲ್ಲ ಪ್ರದೇಶಗಳು ಶಿವಾಜಿ ಮಹಾರಾಜರ ಕೈ ಸೇರೋದನ್ನು ನೋಡಿ ಇವರಿಬ್ಬರಿಗೂ ಊಟನೂ ಸೇರಂಗಿಲ್ಲ, ನಿದ್ದೆ ಅಂತೂ ಮರ್ತೇ ಹೋಗ್ಬಿಡ್ತಾರೆ ಇಬ್ರು. ಆಮೇಲೆ ಈ ಫಾಜಲ್ ಖಾನ್, ಅಫ್ಜಲ್ ಖಾನ್ ಮಗ ಫಾಜಲ್ ಖಾನು ಒಂದು ಶಪಥ ಮಾಡ್ತಾನೆ. ಏನಂತಂದ್ರೆ, ತನ್ನ ತಂದೆಯ ಸಾವಿನ ಸೇಡನ್ನು ನಾನು ತೀರಿಸ್ಕೊಳ್ತೀನಿ ಅಂತ ಶಪಥ ಮಾಡಿ ಸುಲ್ತಾನ ಮತ್ತು ಬಡಿಯಾ ಬೇಗಮು ಕೆಲವೊಂದಿಷ್ಟು ತನ್ನ ಸಲಹೆಗಾರರ ಜೋಡಿ ಕೂಡಿ ಒಂದು ಮೀಟಿಂಗು ಮಾಡ್ತಾನೆ. ಅಷ್ಟರೊಳಗಡೆ ಒಬ್ಬ ದೂತ, ಯಾರು ಗುಪ್ತಚರ, ಓಡಿ ಬರ್ತಾನೆ. ಓಡಿ ಬಂದು ಅವ್ರಿಗೆ ಹೇಳ್ತಾನ, ಶಿವಾಜಿ ಮಹಾರಾಜರು ಪನ್ಹಾಳಗಡದೊಳಗಡೆ ಇದ್ದಾರ, ಅದು ಕೇವಲ ಐದು ಸಾವಿರ ಏನು ಸೈನ್ಯದೊಂದಿಗೆ, ಕೇವಲ ಐದು ಸಾವಿರ ಸೈನ್ಯದೊಂದಿಗೆ ಶಿವಾಜಿ ಮಹಾರಾಜರು ಪನ್ಹಾಳಗಡದೊಳಗೆ ಇದ್ದಾರ ಅನ್ನೋ ಸುದ್ದಿ ಕೇಳಿ ಅಲ್ಲಿ ನೆರೆದಿರ್ತಕ್ಕಂಥದ್ದು ಯಾರು, ಸುಲ್ತಾನ, ಬಡಿಯಾ ಬೇಗಮ್ಮು, ಅಫ್ಜಲ್ ಖಾನು, ಕೆಲವೊಂದು ಸರ್ದಾರಗಳ ಕಣ್ಣೊಳಗಡೆ ಒಂದು ಸೂಕ್ಷ್ಮವಾಗಿ ಒಂದು ಒಂದು ಮಿಂಚು ಹಾದೋಗ್ತದೆ. ಒಂದು ತಂತ್ರನ ರೂಪಿಸ್ತಾರೆ. ಏನ ತಂತ್ರ? ಆಮೇಲೆ ಒಂದು ಬಲಿಷ್ಠ ಸೈನ್ಯನ ಕೊಟ್ಟು ಶಿವಾಜಿ ಮಹಾರಾಜರನ್ನ ಮುಗಿಸೋಣ ಅನ್ನೋ ಒಂದು ಯೋಚನೆ. ಏನಾಗ್ತದೆ ಮುಂದೆ ಅನ್ನೋದನ್ನು ಮುಂದಿನ ಎಪಿಸೋಡ್ದೊಳಗೆ ನೋಡೋಣ ಅಂತ. ಅಲ್ಲಿ ತನಕ ಅದನ್ನ ಯಾರು ಯಾರು ಸಬ್ಸ್ಕ್ರೈಬ್ ಮಾಡ್ಕೊಂಡು ಸಬ್ಸ್ಕ್ರೈಬ್ ಮಾಡ್ಕೊ please. Subscribe in the sense ಒಂದಿಷ್ಟು ಎಪಿಸೋಡ್ಸ್ಗಳನ್ನ ನೋಡ್ರಿ, ನಿಮ್ಗೆ ಇಷ್ಟ ಆದರೆ ಸಬ್ಸ್ಕ್ರೈಬ್ ಮಾಡಿರಿ, ಇಲ್ಲಾಂದ್ರೆ ಬೇಡ. ಹಂಗೆ ಇಷ್ಟ ಆದರೆ ಲೈಕ್ ಮಾಡಿರಿ, ಇಲ್ಲಾಂದ್ರೆ ಅದನ್ನು ಬೇಡ. ಓಕೆ, ಮತ್ತು ಮುಂದಿನ ಎಪಿಸೋಡ್ದೊಳಗೆ ಭೇಟಿಯಾಗೋಣ. ಅಲ್ಲಿ ತನಕ ಎಲ್ಲ ದಣ್ಯರುಗಳಿಗೆ ನಮಸ್ಕಾರ.